Which has won the match, and Surya Kumar Yadav's catch.
It was not one or two individuals, but the whole team came together.
We celebrated the whole night and it is great for India.
And uh, God didn't let me down, and definitely my prayers were with India, and I'm really happy.
ಆ ಕ್ಯಾಚೇ ಇವತ್ತು ಗೆಲುವಿಗೆ ಕಾರಣ ಆಗಿದೆ.
ಆಮೇಲೆ ವಿರಾಟ್ ಕೊಹ್ಲಿ ರಿಟೈರ್ಮೆಂಟು, ಅವ್ರು ರಿಟೈರ್ ಆಗೋದು ಫುಲ್ ನಮಗೆ ಒಂಥರ ಸ್ಯಾಡ್ನೆಸ್ ಆಗ್ತಾಯಿದೆ.
ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು Roja Manu Patil. After seventeen years ನಮ್ಮ ಇಂಡಿಯಾ ಟೀಮ್ ಟಿ ಟ್ವೆಂಟಿ ವಿಶ್ವ ಚಾಂಪಿಯನ್ಶಿಪ್ ಕಿರೀಟಕ್ಕೆ ಶೋಭಿತವಾಗಿದೆ. ಸೊ ಇದ್ರ ಬಗ್ಗೆ ಪಬ್ಲಿಕ್ ರಿಯಾಕ್ಷನ್ಸ್ ಏನಿದೆ, ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾರೆ. ಸೊ ಪ್ರತ್ಯಕ್ಷ ವರದಿಯನ್ನ ನಾನು ನೀಡ್ತಾ ಹೋಗ್ತೀನಿ, ಬನ್ನಿ.
ನಾವು ಇಂಡಿಯಾ ಗೆದ್ದಿದ್ದು ತುಂಬ ಖುಷಿ ಆಯಿತು. Again South Africa by seven runs if I am right. <laughs> ಅಷ್ಟೇ ಗೊತ್ತಿರೋದು, ನಾನು ನೋಡಿಲ್ಲ ಮ್ಯಾಚು. <laughs> ನೋಡಿದ್ರೆ ನಮ್ಮ ಇಂಡಿಯಾ ಗೆದ್ದಿದ್ದು ಅಷ್ಟೇ, ಎಕ್ಸೈಟೆಡ್ ಅಷ್ಟೇ.
No, it was a good match, especially a good bowling by Bumrah, which has won the match, and Surya Kumar Yadav's catch won us the match.
Awesome game, uh, fantastic to see our team and entire team acting as a team. It is not one or two individuals, but the whole team came together, and fascinating to see them win the win the match.
ಎಲ್ಲ ತುಂಬ ಚೆನ್ನಾಗೇ ಆಯಿತು ಈ ಸರಿ. ಎಲ್ಲ ಪ್ರತಿ ಸರಿ ಹೇಳಿ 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 ಈ ಸತಿ ಕಪ್ ನಮ್ಮದೇ. <laughs> Okay.
See, actually, after uh, thirteen years, we are lifting that uh, I C C trophy. Uh, it's been uh, after seventeen years, we are lifting that I C C T twenty trophy. It's uh, after um, after Dhoni, uh, Rohit Sharma gave the best uh, captaincy of that.
We celebrated the whole night and it was a superb match. The catch which uh, Suryakumar took it, it was wonderful. It was out of the blues and India deserved to win it because they entered the final of Test Championship, final of O D I, and this is the final of T twenty. So they deserve to win it. And the best team have won the cup. And it is great for India. Too great.
I just can't tell you what excitement the match was and the way the match was uh, going either way. And finally the best, better team won. But definitely when the wickets were down or India was down, I was just praying, no, India has to come up. And uh, God didn't let me down. And definitely my prayers were with India. And I'm really happy that India has won.
Madam, match ಮಾತ್ರ ಸೂಪರ್ ಆಗಿದೆ. ಬುಮ್ರಾ ಅಷ್ಟು ಬೆಸ್ಟ್ ಬೌಲರು. ಲಾಸ್ಟ್ ಹಾರ್ದಿಕ್ ಪಾಂಡ್ಯ ಲಾಸ್ಟ್ ಓವರಲ್ಲಿ ಮಾಡಿದಾರಲ್ಲ, ಅದು ಭಾಳ ತುಂಬ. ಆಮೇಲೆ ಕ್ಯಾಚಸ್ ಆಗಲಿ, ಫೀಲ್ಡಿಂಗ್ಸ್ ಆಗಲಿ, ಆದರೆ ಬ್ಯಾಟಿಂಗ್ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರು. ಬಟ್ ಆದ್ರೂ ಬೌಲಿಂಗಲ್ಲಿ ತುಂಬ ಚೆನ್ನಾಗಿತ್ತು, ಫೀಲ್ಡಿಂಗು ಹಂಗೆ ಮಾಡಿದ್ರು. ತುಂಬ ಸೂಪರ್ ಸೂಪರ್ ಇಂಡಿಯಾ ಸೂಪರ್. ಹಾಂ, ಓ ಸೂಪರ್ ಸೂಪರ್. ರಾತ್ರಿ ಒಂದು ಗಂಟೆವರೆಗೂ ಅಯ್ಯೋ ನಿದ್ದೆ ಇಲ್ಲ. ಇವತ್ತು ಬೆಳಗ್ಗೆ ಬೆಂಗಳೂರಿಗೆ ಬರಬೇಕಾಯ್ತು, ನಾವು ತಿಪ್ಟೂರ್ನವರು ಬೆಳಗ್ಗೆ ಬೆಂಗಳೂರಿಗೆ ಬರಬೇಕಾಯ್ತು, ಆದರೂ ಲೇಟಾಗಿ ಬಂದಿದ್ವಿ. ಸೂಪರ್ ಮ್ಯಾಚ್ ಮಾತ್ರ ಸೂಪರಾಗಿತ್ತು.
ಗೆಲ್ಲೋ ಮೂಮೆಂಟ್ ಇರಲಿಲ್ಲ, ಆದರೂ ಇಂಡಿಯಾ ಗೆದ್ದಿದೆ. ನಮಗೆ ಹೆಮ್ಮೆ ಆಗಿದೆ, ತುಂಬ ಖುಷಿಯಾಗಿದೆ.
ಸೂರ್ಯಕುಮಾರ್ ಯಾದವ್ ಅವರು ಒಂದು ಕ್ಯಾಚನ್ನು ಹಿಡಿತಾರೆ, ಆ ಕ್ಯಾಚೇ ಇವತ್ತು ಗೆಲುವಿಗೆ ಕಾರಣ ಆಗಿದೆ. ಅದೇ ರೀತಿ ಬುಮ್ರಾ ಆಗಿರ್ಬೋದು, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು ಸತತ ಬಾರಿ ಅತಿ ವಿಫಲ ಪ್ರಯತ್ನವನ್ನು ಮಾಡ್ತಿದ್ರು. ಬಟ್ ಕೊನೆಯ ಈ ಫೈನಲಲ್ಲಿ ಅವರು ಬಹಳ ಅದ್ಭುತವಾಗಿ ವಿರಾಟ್ ಕೊಹ್ಲಿ ಅವರು ಆಡಿದ್ದಾರೆ. Because ಇದು ಅವರ ಕೊನೆಯ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಂತ ಕೂಡ ವಿದಾಯ ಹೇಳಿದ್ದಾರೆ. ಒಂದು ಬೇಸರದ ಸಂಗತಿ, ಯಾಕಂದರೆ ಒಬ್ಬ ದೊಡ್ಡ ಒಳ್ಳೆಯ ಕ್ರಿಕೆಟ್ ಪ್ಲೇಯರ್ ಅವರು, ಕೋಟ್ಯಂತರ ಅಭಿಮಾನಿಯನ್ನು ಗಳಿಸಿದಂಥ ಒಬ್ಬ ಆಟಗಾರ. ಇರಲಿ, ದೇವರು ಇನ್ನೂ ಅವರಿಗೆ ಹೆಚ್ಚು ಇದು ಕೊಳ್ಳಿ ಅಂತೇಳಿ ಪ್ರಾರ್ಥಿಸ್ತೀನಿ.
ಬೌಲಿಂಗ್ ಇಷ್ಟ ಆಗಿಲ್ಲ. ಸೂರ್ಯಕುಮಾರ್ ಎರಡು ಕ್ಯಾಚ್ ಇದ್ದಿದ್ದು very important catches. Very happy for that catch. Thank you.
ಏ ಅದು ಇಂಡಿಯಾ ಅಂದಮೇಲೆ ನಾವು ಯಾ ಒಂಥರ ಇದು ಫೀಲ್ ಇರುತ್ತೆ ಆ್ಯಕ್ಚುಲಿ. ನನಗೆ ಬೂಮ್ರಾ ಬೌಲಿಂಗ್ ಇಷ್ಟ ಆಯಿತು. ಮೇಯ್ನ್ ಮೇಯ್ನ್ ಬೌಲರ್ ಅಂದರೆ ಅವನೇ, because he was the lead bowler. ಅವನಿಂದ ನಾವು ಆಲ್ಮೋಸ್ಟ್ ಎಷ್ಟು ರನ್ ರನ್ಸ್ ಕನ್ಸೀಡ್ ಮಾಡ್ದೆ ಅಂದರೆ ಅದೇ ಅದರಿಂದ ಇದು ಮ್ಯಾಚ್ ಗೆದ್ದಿದ್ದು ನಾವು ಆಲ್ಮೋಸ್ಟ್. ಆ್ಯಕ್ಚುಲಿ ಮೇಯ್ನ್ ಬೌಲರ್ ಅಂದರೆ ಅವನು. ಸೊ because of him ನಾವು ಅದೇ ವರ್ಲ್ಡ್ ಕಪ್ ಗೆದ್ದಿರೋದು actually. I I like Bumrah bowling personally. And ಇನ್ನೊಂದು ಬೇಜಾರು ಅಂದರೆ ವಿರಾಟ್ ಕೊಹ್ಲಿ ಟಿ ಟ್ವೆಂಟಿಯಿಂದ last T twenty world cup ಅಂದರು, ಅದಕ್ಕೆ ಅದೊಂದು ಬೇಜಾರಿದೆ. ಮತ್ತು ರೋಹಿತ್ ಶರ್ಮಾ ರೋಹಿತ್ ಶರ್ಮಾ ವಯಸ್ಸು ಏಜ್ ಆಗಿದೆ, we can ಅದೇ ವಿರಾಟ್ ಕೊಹ್ಲಿ ಇನ್ನೊಂದು ಆಡ್ಬೋದಿತ್ತಲ್ಲ, ಒಂದು ಇನ್ನೂ ತರ್ಟಿ ಸಿಕ್ಸ್ ಇಯರ್ಸ್. ಹಾಂ, ಇವಾಗ ವಿರಾಟ್ ರೋಹಿತ್ ಶರ್ಮಾ ತರ್ಟಿ ನೈನ್ ಇನ್ನೂ ಆಡ್ತಿ ಇವಾಗ. So thirty six two years ಆದರೆ ಇನ್ನೊಂದು ತರ್ಟಿ ಸೆವೆನ್ ತರ್ಟಿ ಏಯ್ಟ್ ಆಗುತ್ತೆ, ಆಡ್ಬೋದಿತ್ತು. ಬೇಜಾರಾಗುತ್ತೆ, ಅದೊಂದು ಬೇಜಾರಾಗುತ್ತೆ ಅಷ್ಟೇ.
ಫಸ್ಟ್ ಮೇನ್ ಹೈಲೈಟ್ ಏನಂದರೆ ಸೂರ್ಯಕುಮಾರ್ ಯಾದವ್ ಕ್ಯಾಚು. ಅವ್ರು ಕ್ಯಾಚ್ ಮಾಡಿರಲಿಲ್ಲ ಅಂದರೆ ಮ್ಯಾಚ್ ಈಸಿಯಾಗೆ ನಮಗೆ ಇದಾಗ್ತಾಯಿತ್ತು, ಲಾಸ್ ಆಗೋ ಚಾನ್ಸ್ ಇತ್ತು. ಅದಾದಮೇಲೆ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಎಲ್ಲ ಫಾರ್ಮ್ಯಾಟ್ಸಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಎಕ್ಸೆಪ್ಟ್ I P L ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅದು ಕಮ್ಬ್ಯಾಕ್ ಚೆನ್ನಾಗಿದೆ. ಅವ್ರ ಕಮ್ಬ್ಯಾಕ್ ಫುಲ್ ಟ್ರೋಲ್ ಆಗ್ತಾಯಿದ್ರು ಮುಂಚೆ, ಇವಾಗ ಎಲ್ಲರೂ ಅವ್ರು ಬೆಗ್ ಮಾಡ್ತವ್ರೆ ಚೆನ್ನಾಗಿ ಆಡ್ಬೇಕು ಚೆನ್ನಾಗಿ ಆಡ್ಬೇಕಂತ. ಆಮೇಲೆ ವಿರಾಟ್ ಕೊಹ್ಲಿ ರಿಟೈರ್ಮೆಂಟು, ಅವ್ರು ರಿಟೈರ್ ಆಗೋದು ಫುಲ್ ನಮಗೆ ಒಂಥರ ಸ್ಯಾಡ್ನೆಸ್ ಆಗ್ತಾಯಿದೆ. ಆದರೂ ಪರವಾಗಿಲ್ಲ, ಆರ್ ಸಿ ಬಿ ಆಡೋ ತನಕ ಅವರು ಇರ್ತಾರೆ.
Because I was a bit uh, actually out of station, so that was one thing. But Bumrah bowling was good, and I heard it's a good match yesterday. Seven runs is great. After seventeen years, it's a very great thing for India to win. So it's a great, great, great victory for India.
Uh, Surya Kumar Yadav played damn well. He caught two catches. And then Virat Kohli also, after many matches, he played too well. It's sad Rohit Sharma and Virat Kohli are retiring. But then we won the match.
ತುಂಬ ಇಷ್ಟ ಆಯಿತು ಮ್ಯಾಚ್ ಆಡಿ. ಲೈಕ್ ಸೋತಿರ್ಲಿಲ್ಲ ಯಾವುದೂ, ಇದು ಗೆದ್ದಿದ್ದಾರೆ ಆಫ್ಟರ್ ಸೆವೆಂಟೀನ್ ಇಯರ್ಸ್. ತುಂಬ ಖುಷಿ ಆಯಿತು. ಲಾಸ್ಟ್ ಇಯರ್ ಟ್ವೆಂಟಿ ತ್ರೀನಲ್ಲಿ ಸೋತೋಗಿದ್ದು ಫೈನಲ್ಸ್, ಬಟ್ ಚೆನ್ನಾಗಿರೋದು. So thank you to Rohit captaincy, thank you to Bumrah ಅಷ್ಟೇ. Thank you, thank you.
So ನೋಡಿದ್ರಲ್ವಾ, ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಹಾಗೆ ಬುಮ್ರಾ ಬೌಲಿಂಗ್ ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾರೆ ಕೂಡ. ಇದಿಷ್ಟು ಪಬ್ಲಿಕ್ ರಿಯಾಕ್ಷನ್ಸ್ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, Vijayavani Digital, ಬೆಂಗಳೂರು.